ಕಟ್ಟಿ ಹೋರಾಟ ಮಾಡಿದಂಥ ದಿಗ್ಗಜ ರೈತ ಕಣ್ಮಣಿ ಎನ್.ಡಿ. ಸುಂದರೇಶ್ ಅವರ 32ನೇ ನೆನಪಿನ ದಿನಾಚರಣೆಯನ್ನು ಶಿವಮೊಗ್ಗ BS ರಸ್ತೆ ಕರ್ನಾಟಕ ಸಂಘದಲ್ಲಿ ನಡೆಸ್ತಾ ಇದ್ದೇವೆ. ಅದಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪ್ರತಿನಿಧಿಗಳು ಮತ್ತು ವರಿಷ್ಠ ಮಂಡಳಿಯ ಎಲ್ಲ ಸದಸ್ಯರು ಭಾಗವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮನ್ನು ಆಹ್ವಾನಿಸ್ತಾ, ಇನ್ನೊಂದು ಬಹಳ ಮುಖ್ಯವಾದ ವಿಷಯವನ್ನು ಈ ದಿನದ ನಿಮ್ಮ ಜೊತೆ ಮಾತಾಡಬೇಕಾಗಿದೆ. ಭಾರತ ಸರ್ಕಾರದ Reserve Bank of India ಮೊನ್ನೆ ತಮ್ಮ ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ವರದಿಯಾಗಿದೆ. ರೈತರ ಕೃಷಿ ಉತ್ಪಾದನಾ ವೆಚ್ಚ ಜಾಸ್ತಿಯಾಗಿದೆ, ಅದರ ಪ್ರಯುಕ್ತ ಅಡಮಾನು ರಹಿತ ಸಾಲವನ್ನು 1.6 ಲಕ್ಷದಿಂದ 2 ಲಕ್ಷದವರೆಗೆ ನಾವು ಹೆಚ್ಚು ಮಾಡಿದ್ದೀವಿ. ಅಂದರೆ ಇಲ್ಲಿ 1.6 ಲಕ್ಷ ಯಾವುದೇ ಮಾರ್ಟ್ಗೇಜ್ ಮಾಡ್ಕೊಳ್ಳಲ್ಲ, ಹಾಗೆಯೇ ಕೊಡ್ತಾರೆ ರಾಷ್ಟ್ರೀಕರಣ ಬ್ಯಾಂಕ್ಗಳು ಮತ್ತು ಸಹಕಾರ ಕ್ಷೇತ್ರದ ಬ್ಯಾಂಕ್ಗಳು. ಅದನ್ನು 1.6 ಲ್ಯಾಕ್ಸಿಂದ 2 ಲ್ಯಾಕ್ಸಿಗೆ ಇನ್ಕ್ರೀಸ್ ಮಾಡಿದ್ದಾರೆ. ಅದರಲ್ಲಿ ಹೇಳ್ತಾ ಒಂದು ಬಹಳ ಮುಖ್ಯವಾದ ಅಂಶವನ್ನು ಹೇಳಿದ್ದಾರೆ. ಕೃಷಿ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗಿದೆ, ಅಂದರೆ ಕೃಷಿ ಸಂಬಂಧಿತವಾದಂಥ ಮಿಷನರಿಗೆ ಬಳಸ್ತಕ್ಕಂಥ ಪೆಟ್ರೋಲು, ಡೀಸೆಲ್ಲು ಎಲ್ಲ ಜಾಸ್ತಿ ಆಗಿದೆ. ಹಾಗೆಯೇ ಕೀಟನಾಶಕ ಔಷಧಿಗಳು, ಬಿತ್ತನೆ ಬೀಜದ ಎಲ್ಲ ಉತ್ಪನ್ನಗಳು ಜಾಸ್ತಿ ಆಗಿದೆ, ಮ್ಯಾನ್ ಪವರ್ಗೂ ಜಾಸ್ತಿ ಆಗಿದೆ. ಅದರಿಂದ ನಾವು ಅಡಮಾನು ಸಾಲವನ್ನು 1.6ಇಂದ 2 ಲ್ಯಾಕ್ಸ್ವರೆಗೆ ಇನ್ಕ್ರೀಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಂದರೆ Reserve Bank of India itself agreed cost of production has been increase in the India. Bharat ದೇಶದ ಕೃಷಿ ಉತ್ಪನ್ನದ ವೆಚ್ಚ ಜಾಸ್ತಿ ಆಗಿದೆ ಅಂತ ರಿಸರ್ವ್ ಬ್ಯಾಂಕ್ ಒಪ್ಕೊಳುತ್ತೆ. ಅಟ್ the same time Bharat ಸರ್ಕಾರ ಹೆಡೆಡ್ ಬೈ ಮೋದಿ ಪ್ರಧಾನಮಂತ್ರಿಜಿಯವರ ಸರ್ಕಾರ ನಬಾರ್ಡಿನ ರೀಫೈನಾನ್ಸನ್ನು 58% ಕಡಿಮೆ ಮಾಡುತ್ತೆ. ಭಾಳ ವಿಚಿತ್ರವಾದ ವಿಷಯ ಇದು. ನಾಬಾರ್ಡ್ ಅಂದರೆ National Agriculture Rural Development Bank ಅಂತ ನಬಾರ್ಡ್ ಅಂತ. ಅದನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು 82ನೇ ಇಸ್ವಿಯಲ್ಲಿ ನಮ್ಮನ್ನೇ ಕರೆದು ಉದ್ಘಾಟನೆ ಮಾಡಿಸಿದ್ರು ಡೆಲ್ಲಿಯಲ್ಲಿ ವಿಜ್ಞಾನ ಭವನಲ್ಲಿ.
ಮತ್ತು ಯಾವುದೇ ಬ್ಯಾಂಕ್ಗಳು ಎಷ್ಟೇ ಶಾಖೆಗಳು ಮಾಡಿ, ಯಾವುದೇ ರಾಷ್ಟ್ರೀಕರಣ ಬ್ಯಾಂಕ್ಗಳು 17% of the total transaction of the branch, 17%ನ್ನು ಕೃಷಿ ಸಂಬಂಧಿತ ಸಾಲಗಳಿಗೆ ಆದ್ಯತಾ ವಲಯ ಅಂತ ಕೊಡಲೇಬೇಕು ಅಂತೇಳಿ ಕಾಯ್ದೆಯನ್ನು ಮಾಡ್ತಾರೆ ಶ್ರೀಮತಿ ಇಂದಿರಾ ಗಾಂಧಿಯವರು. ಆದರೆ ಈಗಿನ ನಮ್ಮ ಭಾರತ ಸರ್ಕಾರ ನಬಾರ್ಡ್ ರಿಫೈನಾನ್ಸ್, ನಬಾರ್ಡ್ ರಿಫೈನಾನ್ಸ್ ಅಂದರೆ ಏನಂದರೆ ಅಪೆಕ್ಸ್ ಬ್ಯಾಂಕ್, DCC bank, ಸೊಸೈಟಿಗಳು ರೈತರಿಗೆ ಸಂಬಂಧಿತವಾದ ಸಾಲಗಳನ್ನು ಕೊಡ್ತಾರೆ. ಅದನ್ನು ಕ್ಲೈಮ್ ಮಾಡಿ ನಬಾರ್ಡಿಂದ ಎಲ್ಲ ಬ್ಯಾಂಕ್ಗಳಿಗೆ ವಾಪಸ್ ಬಂದ್ಬಿಡುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಮುಂದಿನ ವರ್ಷ ಬ್ಯಾಂಕ್ಗಳು, ಸೊಸೈಟಿಗಳು ರೈತನಿಗೆ ಹಣವನ್ನು ಸಾಲದ ರೂಪದಲ್ಲಿ ಕೊಡುವ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಬಾರೋಯಿಂಗ್ ಕೆಪಾಸಿಟಿ ರೈತನಿಗೆ ಇಂಪ್ರೂವ್ ಆಗುತ್ತೆ, ಲೆಂಡಿಂಗ್ ಕೆಪಾಸಿಟಿ ಸೊಸೈಟಿಗೆ ಇಂಪ್ರೂವ್ ಆಗುತ್ತೆ, ಬ್ಯಾಂಕ್ಗಳಿಗೂ ಇಂಪ್ರೂವ್ ಆಗುತ್ತೆ. ಇದನ್ನು ಭಾರತ ಸರ್ಕಾರ 58% of the total NABARD reduce ಮಾಡುತ್ತೆ ಅಂತಂದರೆ ಭಾಳ ವಿಚಿತ್ರವಾಗಿದೆ. ದಯಮಾಡಿ ಭಾರತ ಸರ್ಕಾರ ರಿಸರ್ವ್ ಬ್ಯಾಂಕ್ ಗೈಡ್ಲೈನ್ಸನ್ನು ಒಪ್ಕೊಂಡು ತಾವು ಕಡಿತಗೊಳಿಸಿರ್ತಕ್ಕಂಥ ನಬಾರ್ಡಿನ ರಿಫೈನಾನ್ಸ್ ಹಣವನ್ನು ವಾಪಸ್ ಕೊಡಬೇಕು ರೈತನಿಗೆ ಅಂತ ಹೇಳಿ ನಾನು ನಿಮ್ಮ ಮೂಲಕ ಭಾರತ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಇದು ಹೀಗೆ ಮುಂದುವರೆದ್ರೆ ಏನಾಗುತ್ತೆ ಸರ್ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಹೀಗೆ ಮುಂದುವರೆದ್ರೆ ಮುಂದಿನ ವರ್ಷಗಳಲ್ಲಿ ಸಹಕಾರ ಕ್ಷೇತ್ರದಲ್ಲಿ, ರಾಷ್ಟ್ರೀಕರಣ ಬ್ಯಾಂಕ್ಗಳಲ್ಲಿ ಸಾಲ ದಕ್ಕದಲ್ಲೇ ರೈತ ಖಾಸಗಿ ಲೆಂಡರ್ಸ್ ಹತ್ರ ಹೋಗ್ತಾನೆ, ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಹೋಗಿ ಸಾಲವನ್ನು ಪಡೆದು ಕೃಷಿ ಮಾಡ್ತಾನೆ. ಅವರ ಮರ್ಯಾದೆಹೀನ ವಸೂಲಿ ಕ್ರಮಗಳಿಗೆ ಬಲಿಯಾಗಿ ಮತ್ತಷ್ಟು ಸಂಕಷ್ಟಕ್ಕೆ ರೈತ ಬಲಿಯಾಗ್ತಾನೆ. ಇದನ್ನು ಭಾರತ ಸರ್ಕಾರ ಅರ್ಥಕೊಂಡು ಕೂಡಲೇ ತಾವು ಆದೇಶ ಮಾಡಿರ್ತಕ್ಕಂಥ ಕಡಿತವನ್ನು ವಾಪಸ್ ತಗೊಂಡು ನಬಾರ್ಡ್ ಮೂಲಕವಾಗಿ ಎಲ್ಲ ಬ್ಯಾಂಕ್ಗಳಿಗೆ, ರಾಜ್ಯಕ್ಕೆ, ಬೇರೆ ರಾಜ್ಯಗಳಿಗೂ ಕೊಡಬೇಕು ಅಂತ ನಿಮ್ಮ ಮೂಲಕ ನಾನು ಒತ್ತಾಯವನ್ನು ಮಾಡ್ತೀನಿ.